ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ಅನ್ನ ಬೇಯಿಸಿ ಬಸಿದು ಒಳ್ಳೆ ಗರಿ ಗರಿಯಾದ ಅನ್ನ ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇದು ಕುಕ್ಕರಲ್ಲಿ ಎಷ್ಟು ಹೊತ್ತು ಹಿಡಿಯುತ್ತೆ ಅಷ್ಟೇ ಹೊತ್ತರಲ್ಲಿ ಇದು ಆಗುತ್ತೆ. ಇವಾಗ ನನಗೆ ಇಲ್ಲಿ ಒಂದು ಇವತ್ತು ಹದಿಮೂರು ನಿಮಿಷ ಹಿಡ್ದಿದೆ, ಹದಿಮೂರರಿಂದ ಒಂದು ಹದಿನೈದು ಅಂತಲೇ ಇಟ್ಕೊಳ್ಳಿ. ಕುಕ್ಕರಲ್ಲಿ ನಾವೆಲ್ಲ ಬಿಸಿ ಮಾಡಿ ನೀ ಅಕ್ಕಿ ತೊಳೆದೆಲ್ಲ ಹಾಕುವಾಗ ಇಷ್ಟೇ ಟೈಮ್ ಆಗುತ್ತಲ್ಲ. ಇದು ನೋಡಿ, ಇದರಲ್ಲಿ ಈ ಥರ ಬೇಯಿಸಿದರೆ ಅಂದರೆ ದಪ್ಪ ಇರುವವರೆಲ್ಲ ಈ ಥರ ಅನ್ನ ತಿನ್ನಬೇಕು. ಸ್ವಲ್ಪ ಕಾರ್ಬೋಹೈಡ್ರೇಟ್ ಕಮ್ಮಿ ಆದಾಗ ನಮ್ಮ ವೆಯ್ಟ್ ಲಾಸಿಗೆ ಕೂಡ ಸಹಕಾರಿಯಾಗುತ್ತೆ. ನಮಗೊಂದು ಲಿಮಿಟಾಗಿ ಬೇಕಲ್ವ ಕಾರ್ಬೋಹೈಡ್ರೇಟ್ ಎಲ್ಲ. ನಾವು ಕುಕ್ಕರಲ್ಲಿ ಆದ ಮಾಡಿದಾಗ ಅದಷ್ಟು ನಮಗೆ ಸಿಗುತ್ತೆ ನೋಡಿ, ಜಾಸ್ತಿ ಆಗುತ್ತೆ ನಮಗೆ. ಅದಕ್ಕೆ ನೋಡಿ ಕೆಲವರು ಇನ್ನಷ್ಟು ಇನ್ನಷ್ಟು ವೆಯ್ಟ್ ಜಾಸ್ತಿ ಆಗುತ್ತೆ. ಈ ಅನ್ನ ಎಷ್ಟು ತಿಂದ್ರೂ ಏನಾಗಲ್ಲ, ಹೊಟ್ಟೆ ಕೂಡ ಹಗುರ ಇರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾವು ಮನೆಯಲ್ಲಿ ಅನ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು. ನಾವು ಕುಕ್ಕರಲ್ಲಿ ಅನ್ನ ಮಾಡೋದಿಲ್ಲ, ಬಸಿದ ಅನ್ನ ಮಾಡೋದು. ನಾವು ಹೀಗೆ ಅನ್ನ ಮಾಡೋದು. ಈಗ ನೋಡಿ, ನೀರು ಅನ್ನಕ್ಕಿಟ್ಟ ನೀರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನಾನು ಅಕ್ಕಿನ ಮೂರು ಸಲ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಒಂದು ಐದು ನಿಮಿಷ ನೆನೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನೀಗ ತೊಳೆದು ಒಂದು ನಾಲ್ಕೈದು ನಿಮಿಷ ಆಯ್ತು ಇದು. ಇದಕ್ಕೆ ನೀರಿನ ಅಳತೆ ಇಲ್ಲ, ಇದಕ್ಕೆ ನೀರು ಜಾಸ್ತಿ ನೀರಲ್ಲಿ ಇದು ಬಾಯ್ಲ್ ಆಗಬೇಕು. ಆಮೇಲೆ ನಾವು ಬಸಿಯೋದಿದೆ ನೋಡಿ. ಇವಾಗ ಕುದೀತಾ ಇರುವಾಗ, ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಕುದಿ ಕುದೀತಾ ಇರುವಾಗ ನಮ್ಮ ಈ ತೊಳೆದಿಟ್ಟ ಅಕ್ಕಿನ ಹಾಕಬೇಕು. ಕುಕ್ಕರಷ್ಟು ಬೇಗವಾಗಿ ಆಗುತ್ತೆ ಇದು. ಅದು ವೈಟ್ ರೈಸ್ ಅಲ್ವಾ, ಈ ಥರ ಕುಚ್ಚಲಕ್ಕಿ ಈ ಥರ ಆಗೋದಿಲ್ಲ. ಕುಚ್ಚಲಕ್ಕಿನ ಬೇರೆ ಕುಕ್ಕರಲ್ಲೇ ಮಾಡಬೇಕು. ನೋಡಿ ಎಷ್ಟು ಬೇಗ ಕುದೀತಾ ಇದೆ ಅನ್ನ ಹೇಳಿ. ಇದಕ್ಕೆ ಮುಚ್ಚಿಡಬಾರ್ದು, ಮುಚ್ಚಿಟ್ರೆ ಎಲ್ಲ ಕೆಳಗಡೆ ಬೀಳುತ್ತೆ. ಇದು ಹಾಗೆ ಓಪನ್ ಆಗಿ ಬೇಯಿಸಬೇಕು. ಬೇಯುವಾಗ ಒಂದು ಎರಡು ಕಲ್ಲು ಉಪ್ಪು ಹಾಕಿ ಸ್ವಲ್ಪ ಟೇಸ್ಟ್ ಸಿಗುತ್ತೆ. ಆಮೇಲೆ ಅನ್ನ ಒಗರು ಒಗರಾಗಿ ಬರುತ್ತೆ. ಬೇಕಂದರೆ ಎರಡು ಬಿಂದು ನಿಂಬೆ ಹಣ್ಣು ಹಾಕ್ಬೋದು, ಒಂದಕ್ಕೊಂದು ಅಂಟಲ್ಲ. ತುಂಬ ಒಂಥರ ಬ್ಯೂಟಿಫುಲ್ಲಾಗಿ ಬರುತ್ತೆ ಅನ್ನ. ಈಗ ಇನ್ನೊಂದು ಐದರಿಂದ ಎಂಟು ನಿಮಿಷ ಕುದಿದ್ರೆ ಅನ್ನ ರೆಡಿಯಾಗುತ್ತೆ.
ನೋಡಿ, ಹದಿನೈದು ನಿಮಿಷ ಆಯಿತು. ಆಲ್ಮೋಸ್ಟ್ ನಮ್ಮ ಅನ್ನ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ. ಇನ್ನೊಂದು ಫೈವ್ ಪರ್ಸೆಂಟ್ ಇನ್ನು ಬಸಿದಲ್ಲೇ ಬೇಯುತ್ತದು. ನೋಡಿ, ಆಲ್ಮೋಸ್ಟ್ ಬೆಂದಿದೆ. ಇನ್ನು ಬಸಿದಲ್ಲೇ ಒಂಚೂರು ಬೇಯುತ್ತೆ, ಹಾಗಾಗಿ ಫುಲ್ ಬೇಯಿಸಬಾರ್ದು, ಒಂದು ಫೈವ್ ಪರ್ಸೆಂಟ್ ಹಾಕಿ ಬಿಡಬೇಕು. ಇದನ್ನು ಆಫ್ ಮಾಡೋಣ. ಮೊದಲು ನೋಡಿ, ತಿಡುಪು ಅಂತ ಒಂದು ಇದೆಯಲ್ಲ, ಇದನ್ನು ಇಡಬೇಕು. ಇದನ್ನು ಇಟ್ಟ ಮೇಲೆ ಇದು ಗೊತ್ತಿರೋರು ಮಾತ್ರ ಮಾಡಿ, ಇಲ್ಲಾಂದರೆ ತೂತು ಪಾತ್ರೆಗೆ ಹಾಕಿ ಬಸಿಬೋದು. ಇದರಲ್ಲಿ ತುಂಬ ಕ್ಲಿಯರಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಥರ ಒಂದು ತಟ್ಟೆನೋ ಇಲ್ಲಾಂದರೆ ಮರದ ಒಂದು ಹಲಿಗೆ ಬರುತ್ತೆ ಇದಕ್ಕೆ ಅಂತ ಇದೆ ಮನೆಯಲ್ಲಿ, ಅದನ್ನು ಕೂಡ ಇಡ್ಬೋದು. ಇದನ್ನೀಗ ಹೇಗೆ ಬಸಿಯೋದು ಅಂತ ನಾನು ತೋರಿಸ್ತೀನಿ. ಬಿಸಿ ಬಿಸಿ ಇರುವಾಗಲೇ ಬಸಿಬೇಕು. ಒಂದು ಕೆಳಗಡೆ ಇಡೋ ಪಾತ್ರೆ, ಶುದ್ಧವಾದ ಒಂದು ಬಟ್ಟೆ ಅಷ್ಟೆ. ಇದನ್ನು ಟೈಟಾಗಿ ಇಟ್ಕೊಳ್ಬೇಕು. ಟೈಟಾಗಿ ಇಟ್ಟು ಈ ಥರ ಬಸಿಬೇಕು ನೋಡಿ, ಈ ಥರ ಹಾಕಿ. ಏನಂದರೆ ಪಾಡಿಗೆ ಅದು ನೀರೆಲ್ಲ ಹೋಗ್ತಾ ಇರುತ್ತೆ. ಇನ್ನು ಬೇಕಂದ್ರೆ ನೀವು ಅಡ್ಡ ಇಡಬೇಕಂದ್ರೆ ಒಂದು ಗ್ಲಾಸ್ ಇಡಿ. ಇದನ್ನು ತೆಗೆಯುವಾಗಲೂ ಅಷ್ಟೇ ಈ ಥರ ಬಟ್ಟೆ ಹಿಡ್ಕೊಂಡು ಒಂಚೂರು ಕೇರ್ಫುಲ್ಲಾಗಿ ತೆಗೆದರೆ ಈ ಥರ ಮಾಡಬೇಕು. ಈ ಗಂಜಿ ನೀರಿದೆ ಅಲ್ವಾ, ಇದನ್ನು ಮುಖಕ್ಕೆಲ್ಲ, ತಲೆ ಕೂದಲಿಗೆ ಮುಖಕ್ಕೆಲ್ಲ ಹಾಕ್ಬೋದು. ಬಿಸಿ ಆರಿದ ನಂತರ ಏನು ವೇಸ್ಟ್ ಆಗುವಂಥದ್ದು ಏನೂ ಇಲ್ಲ ಅನ್ನದಲ್ಲಿ. ನೋಡಿ, ಈ ಥರ ಮಾಡಬೇಕು. ಇದಕ್ಕೆ ಅಂಟಿರೋದೆಲ್ಲ ಬೀಳುತ್ತೆ ನೋಡಿ. ಇವಾಗ ನಮ್ಮ ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ ನೋಡಿ. ಒಗ್ಗರು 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 ಒದರು ಒದರು ಒಗ್ಗರಲ್ಲ ಸಾರಿ ಒದರು ಒದರು ಒದರಾದ ಅನ್ನ ರೆಡಿ ಇದೆ. ಗೊತ್ತಾಯ್ತಲ್ಲ ಈಗ ಬಸಿದು ಹೇಗೆ ಅನ್ನ ಮಾಡೋದು ಅಂತ. ನೋಡಿ, ಒಂಚೂರು ನೀರಿಲ್ಲ. ಹಾಗೆ ನನ್ನ I Sarita cook and ವ್ಲಾಗ್ಸಿಗೆ ನೀವೆಲ್ಲ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. Tata, bye, see you, take care.